ಕೊಪ್ಪಳ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾಗಿದ್ದ ಬಸನಗೌಡ ವೀರನಗೌಡ ಬಸಪ್ಪಗೌಡ ನಿಧನರಾದ ಹಿನ್ನೆಲೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ವಿಕಲಚೇತನರಿಗಾಗಿ ಹಗಲಿರುಳು ಶ್ರಮಿಸುತ್ತಾ ಬಂದಿರುವ ಅವರು ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ. ಕೆಲಸದಲ್ಲಿ ಅವರು ಯಾವತ್ತೂ ಮುಂದಿದ್ರು. ತಮ್ಮ ಸಂಘದಿಂದ ಹಾಗೂ ಸರ್ಕಾರದಿಂದ ಬರುವಂತ ಯೋಜನೆಗಳನ್ನು ವಿಕಲಚೇತನರಿಗೆ ಕೊಡಿಸುವಲ್ಲಿ ಸಾಕಷ್ಟು ಶ್ರಮಿಸಿದ್ರು. ಅವರಲ್ಲಿ ಇನ್ನೂ ಸಾಕಷ್ಟು ಕೆಲಸಗಳನ್ನು ಮಾಡಬೇಕು ಅನ್ನೋ ಉತ್ಸಾಹದಲ್ಲಿದ್ದರು. ಈಗ ಅವರ ಅಗಲಿಕೆಗೆ ಬಹಳ ದುಃಖವನ್ನು ಉಂಟು ಮಾಡಿದೆ ಅಂತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಪಾಟೀಲ್ ಬಿರಾದಾರ ಹೇಳಿದರು. ಗೌಡ್ರು ಬಹುಶಃ ತುಂಬಾ ಪ್ರೀತಿಯಿಂದ ಪ್ರತಿದಿನ ನಮ್ಮೆಲ್ಲರನ್ನ ಅತ್ಯಂತ ಖುಷಿಯಿಂದ ಮಾತನಾಡಿಸುವ ಉಮೇದು ಹೊಂದಿದ್ದು, ಅವರು ಇಲ್ಲ ಅನ್ನೋದು ಅತ್ಯಂತ ದುಃಖಕರ ಸಂಗತಿ. ವಿಕಲತೆಯನ್ನ ಮೆಟ್ಟಿ ನಿಂತು ನೂರಾರು ವಿಕಲಚೇತನರ ಧ್ವನಿಯಾಗಿ ತಾಲೂಕಿನಾದ್ಯಂತ ಎಂಆರ್ಡಬ್ಲ್ಯೂ ಆಗಿ ಕೆಲಸ ನಿರ್ವಹಿಸಿ ಬಸನಗೌಡರು ಇಂದು ಮೃತರಾಗಿರೋದು ತುಂಬಲಾರದ ನಷ್ಟ. ಅವರ ಸೇವೆ ತಾಲೂಕಿಗೆ ಅಪಾರ. ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಫಕೀರಪ್ಪ ಕಟ್ಟಿಮನಿ ಅವರ ಕುರಿತು ಮಾತನಾಡಿದರು. ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಹನುಮಂತಗೌಡ ಪೊಲೀಸ್ ಪಾಟೀಲ, ತಾಲೂಕು ಪಂಚಾಯತ್ ಅಧಿಕಾರಿಗಳು, ಸಿಬ್ಬಂದಿ, ವಿಕಲಚೇತನ ಸಂಘದ ಸದಸ್ಯರು, ಕೊಪ್ಪಳ ಜಿಲ್ಲಾ ಸಮಿತಿ ಸದಸ್ಯರು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಿದ್ರು. ಕ್ಯಾಮರಾಮನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Koppal.